ಸಾರ್ವಜನಿಕ ವಲಯದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸದ್ಯಕ್ಕೆ ಬಹು ಚರ್ಚಿತ ವಿಷಯ ಅಂತಂದ್ರೆ ಧರ್ಮಸ್ಥಳ ಕೇಸ್. ರಾಜ್ಯ ಸರ್ಕಾರ ಕೊನೆಗೂ ಎಸ್ಐಟಿಯನ್ನ ರಚನೆ ಮಾಡಿತ್ತು. ಎಸ್ಐಟಿ ಈಗ ಪೂರ್ಣ ಪ್ರಮಾಣದಲ್ಲಿ ರಚನೆ ಆಗಿದೆ. ಇವತ್ತಿನಿಂದ ಎಸ್ಐಟಿ ತನಿಖೆಯ ಅಖಾಡಕ್ಕೆ ಇಳಿತಾ ಇದೆ. ಇವತ್ತಿನಿಂದ ಧರ್ಮಸ್ಥಳದಲ್ಲಿ ತನಿಖೆಯನ್ನ ಶುರು ಮಾಡಲಾಗುತ್ತೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನಿಂದ. ಶವಗಳ ಹೂತಿಟ್ಟ ಆರೋಪದ ತನಿಖೆಯನ್ನ ಎಸ್ಐಟಿ ಶುರು ಮಾಡುತ್ತೆ. ಸ್ಥಳೀಯವಾಗಿ ಸಾಕಷ್ಟು ಅಧಿಕಾರಿಗಳು ಇದಕ್ಕೆ ಸಾಥನ್ನ ಕೊಡೋದಕ್ಕೆ ನೇಮಕಗೊಂಡಿದ್ದಾರೆ. ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಂತಿ ನೇತೃತ್ವದ ಟೀಮ್ ಅಖಾಡಕ್ಕೆ ಇಳಿತಾ ಇದೆ. ಒಬ್ಬ ವ್ಯಕ್ತಿ ಬರ್ತಾನೆ, ನಾನು ನೂರಾರು ಸಂಖ್ಯೆಯಲ್ಲಿ ಶವಗಳನ್ನ ಹೂತಿಟ್ಟಿದ್ದೀನಿ, ಆತ ಕೊಟ್ಟಿರುವಂತ ಲೆಕ್ಕ ಮುನ್ನೂರ ಅರವತ್ತೇಳು ಶವಗಳು ಅಂತ ಹೇಳಿ ಆ ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳಿದ ಮೇಲೆ ರಾಷ್ಟ್ರ ಮಟ್ಟದಲ್ಲಿ ಈ ಪ್ರಕರಣ ಸದ್ದನ್ನ ಮಾಡ್ತಾ ಇದೆ. ಹಾಗಾದ್ರೆ ಈ ವದಂತಿ ನಿಜಾನ? ಇಪ್ಪತ್ತು ವರ್ಷಗಳ ಪ್ರಕರಣಗಳಿಗೆ ನ್ಯಾಯ ಸಿಗುತ್ತಾ ಅಂತ ಹೇಳಿ ಕುಟುಂಬಸ್ಥರು ನಿರೀಕ್ಷೆಯಲ್ಲಿ ಇದ್ದಾರೆ, ಅನ್ಯಾಯಕ್ಕೊಳಗಾದವರು. ಇನ್ನೊಂದ್ ಕಡೆ ಸಾರ್ವಜನಿಕ ವಲಯದಲ್ಲೂ ಕೂಡ ಈ ಕೇಸ್ನ ಬಗ್ಗೆ ಬಹಳಷ್ಟು ಕ್ಯೂರಿಯಾಸಿಟಿ ಬಿಲ್ಡ್ ಆಗಿದೆ. ಧರ್ಮಸ್ಥಳ ಅಂತೆ ಕಂತೆಗಳಿಗೆ ಶೀಘ್ರದಲ್ಲೇ ತನಿಖೆಯಿಂದ ಬ್ರೇಕ್ ಬೀಳುತ್ತಾ? ಇನ್ನು ಎಸ್ಐಟಿ ವಿಚಾರದಲ್ಲಿ ರಾಜಕೀಯ ಚರ್ಚೆಗಳು ಕೂಡ, ವಾಕ್ ಸಮರಗಳು ಕೂಡ ಜೋರಾಗಿ ನಡೀತಾ ಇದೆ. ಕಾಂಗ್ರೆಸ್ ಹಾಗೇನೆ ಬಿಜೆಪಿ ನಾಯಕರ ನಡುವೆ ವಾಕ್ ಸಮರ ತಾರಕಕ್ಕೇರಿದೆ. ಮಧು, ಈಗ ಸಾರ್ವಜನಿಕ ವಲಯದಲ್ಲಿ ಆಗ್ತಿರುವಂತ ಒಂದು ಚರ್ಚೆ ಅಂತಂದ್ರೆ ರಾಜಕೀಯ ಪಕ್ಷದವರು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆರಂಭ ಆಯ್ತಲ್ಲ ಅಂದ್ರೆ ಮತ್ತೆ ಮುನ್ನೆಲೆಗೆ ಬಂತಲ್ಲ ಚರ್ಚೆ, ಅವಾಗ ಯಾರು ತನಿಖೆ ದೃಷ್ಟಿಯಿಂದ ತನಿಖಾ ಸಂಸ್ಥೆ ಇದಾಗಿರ್ಬೇಕು ಅಂತ ಏನು ಚರ್ಚೆಗಳು ಮಾಡ್ಲಿಲ್ಲ. ಆದ್ರೆ ಎಸ್ I T ಒಂದ್ಸತಿ ರಾಜ್ಯ ಸರ್ಕಾರ ರಚನೆ ಆದ್ಮೇಲೆ ಇವರೇ ಜಡ್ಜ್ಗಳ ತರ ಒಂದು ತೀರ್ಪನ್ನ ಕೊಡ್ತಾ ಇದ್ದಾರೆ, ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೇಳ್ತಾ ಇದ್ದಾರೆ ಅಂತ. ಅಂದ್ರೆ ಈ ರಾಜಕಾರಣಿಗಳು ಅಥವಾ ಈ ಕೇಸಲ್ಲಿ ಒಂದಿಷ್ಟು ಪ್ರಭಾವಗಳು ಹಿಂದೆನೂ ಇತ್ತು, ಈಗಲೂ ಬೀಳುತ್ತೆ ಅಂತ ಹೇಳಿ ಜನರಲ್ಲಿ ಯಾವ ತರ ಚರ್ಚೆಗಳಾಗ್ತಾ ಇದೆ?
ಶರ್ಮಿತಾ, ನಾಚಿಕೇಡು ಸಿಂಗಲ್ ಆಗಿ ಹೇಳಬೇಕು ಅಂದ್ರೆ, ಯಾಕಂದ್ರೆ ಈಗ ನೋಡಿ, ಯಡಿಯೂರಪ್ಪನವ್ರ ವಿರುದ್ಧನೇ ಪೋಕ್ಸೋ ಪ್ರಕರಣ ನಡೀತಾ ಇದೆ. ಅಂಥವ್ರು ಬಂದು ಏನು ನಡೆದಿಲ್ಲ ಅಂತ ಎಸ್ I T ಇನ್ನೂ ರಚನೆ ಆಗಿದೆ, ಅದಕ್ಕೋಸ್ಕರ ದೊಡ್ಡ ಆಗ್ರಹ ಆಗಿದೆ, ಆಗ್ರಹ ಆಗ್ತಾ ಇದೆ ಮತ್ತು ತನಿಖೆ ನಿಷ್ಪಕ್ಷಪಾತವಾಗಿ ನಡಿಬೇಕು, ಇದಕ್ಕೆ ನ್ಯಾಯ ಸಿಗಬೇಕು, ಆರೋಪಗಳು ಆಗ್ರಹಗಳೇನಿದೆ ದಶಕಗಳಿಂದ ಬಂದಿರುವಂಥ ಇದಕ್ಕೊಂದು ಮುಕ್ತಿ ಸಿಗಬೇಕು, ಇಲ್ಲ ಅದು ಯಾರ ಪರವಾದರೂ ಆಗಿರಲಿ ಸತ್ಯದ ಪರವಾಗಿ ಒಂದು ಸರಿಯಾದ ಒಂದು ಚಿತ್ರಣ ಸಿಗಬೇಕು ಅಂತ ಇಡೀ ರಾಜ್ಯ, ದೇಶವ್ಯಾಪಿ, ಅಂತಾರಾಷ್ಟ್ರೀಯ ಮಟ್ಟದವರೆಗೂ ಕೂಡ ಸುದ್ದಿಗಳಾಗ್ತಾ ಇದೆ.
ಹ್ಮ್
ಅಂಥ ಸಂದರ್ಭದಲ್ಲಿ ರಾಜಕೀಯ ನಾಯಕರು ಸಂವಿಧಾನದತ್ತವಾಗಿ ವಿಧಾನಸೌಧದ ಮುಂದೆ ನಿಂತ್ಕೊಂಡು ಅಥವಾ ಒಳಗೆ ಅಥವಾ ಹೊರಗೆ ಎಲ್ಲೋ ಒಂದು ಕಡೆ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರಲ್ಲ ರಾಜಭವನ ಮತ್ತೊಂದು ಕಡೆ, ಸೊ ಇಂಥ ಒಂದು ಪ್ರಮಾಣ ವಚನವನ್ನು ಸ್ವೀಕರಿಸೋ ಆಗಿರುವಂಥ ಆಡು ಆಡುವಂಥ ಮಾತುಗಳಿದೆಯಲ್ಲ ಪ್ರಮಾಣ, ಅದಕ್ಕೆ ಅವಮಾನ ಇದು.
ಹ್ಮ್ ಹ್ಮ್ ಹ್ಮ್
ಅದು ಯಾವುದೇ ರಾಜಕೀಯ ಪಕ್ಷದ ನಾಯಕರುಗಳಾಗಿರಲಿ. ಇದೇ ಕಾರಣಕ್ಕೆ ಈಗ ಅಕಸ್ಮಾತ್ ಈಗ ಮೂಡ ಜಗ್ಗಾಟ ನಡೀತಾ ಇತ್ತು, ಕುರ್ಚಿ ಸರ್ಕಸ್ ನಡೀತಾ ಇತ್ತು, ಭ್ರಷ್ಟಾಚಾರದ ಆರೋಪಗಳು ನಡೀತಾ ಇತ್ತು.
ಹ್ಮ್ ಹ್ಮ್
ಇದೇ ಕಾರಣಕ್ಕೆ ಏನೇ ಒಂದು ಕ್ರಮವನ್ನು ಕೈಗೊಂಡ್ರು ಕೂಡ ಸರ್ಕಾರ ಡೈವರ್ಟ್ ಅಟೆನ್ಷನ್ ಡೈವರ್ಟ್ ಅನ್ನು ಮಾಡಲಿಕ್ಕೆ ಮಾಡ್ತಾ ಇದೆ ಅನ್ನೋ ಒಂದು ಆರೋಪ ಆತಂಕಗಳು ಬಂದೇ ಬರ್ತವೆ. ಈ ಹಿಂದೆನೂ ಕೂಡ Siddaramaiah ವಿರುದ್ಧ ಹಿಂದೂ ವಿರೋಧಿ ಅನ್ನೋ ಅಣೆಪಟ್ಟಿ ಅಥವಾ ರಾಜಕೀಯವಾದಂಥ ಒಂದು ವಾಗ್ಯುದ್ಧಗಳು ನಡೀತಿತ್ತು.
ಹ್ಮ್
ಈ ಸಲವೂ ಕೂಡ ಅಂಥದ್ದೇ ಒಂದು ಲೆಕ್ಕಾಚಾರದಲ್ಲಿ ಸಡನ್ ಆಗಿ ಬರುತ್ತೆ ರಿಯಾಕ್ಷನ್ ಕಾರಣಕ್ಕೆ ಸ್ವಲ್ಪ ಟೈಮ್ ಬೈ ಮಾಡಿದ್ರೇನು ಅನ್ನೋ ರೀತಿ ಕಾಣಿಸುತ್ತೆ. ಯಾಕಂದ್ರೆ ಅಷ್ಟು ಮಾಡೇ ಮಾಡ್ತೀವಿ, ಮಾಡೇ ಮಾಡ್ತಾರೆ, Siddaramaiah ಮಾತ್ರ ಮಾಡಕ್ ಸಾಧ್ಯ ಅನ್ನೋಂಥ ವಾತಾವರಣ ಇದ್ದಂಥ ಸಂದರ್ಭದಲ್ಲಿ ಆಗ್ರಹಗಾರರ ಪರವಾಗಿ ಅಂತ ಸಂದರ್ಭದಲ್ಲಿ ಅವರಷ್ಟು ಮೊದಲ ಸ್ಟೇಟ್ಮೆಂಟ್ ತುಂಬಾ ಡಿಫರೆಂಟ್ ಆಗಿತ್ತು.
ಹೌದು
ಅದಾದ ಮೇಲೆ ಸ್ವಲ್ಪ ಟೈಮ್ ಬೈ ಮಾಡಿ ಮಾಡಿದ್ದು. ಸೊ ಅದರ ನಡುವೆ ಏನೇ ನೀರು ಹರಿದಿದೆಯೋ ಏನೇನಾಯ್ತು. ಸೊ ಇಂಥ ಆತಂಕಗಳ ಕಾರಣಕ್ಕೆ, ಇಂತಹ ರಾಜಕಾರಣಗಳ ಕಾರಣಕ್ಕೇ ಇಂತಹ ಅತಿ ಪ್ರಮುಖ ವಿ ಐ ಪಿ ಕೇಸ್ಗಳು ಹಳ್ಳ ಹಿಡಿಯುವಂಥದ್ದು, ದೊಡ್ಡ ಪ್ರೊಫೈಲ್ ಕೇಸ್ಗಳಿದು. ಈಗ ಧರ್ಮ ಬೇರೆ, ದ ಏನು ಧರ್ಮದಲ್ಲಿರುವಂಥ ದೇವರು ಬೇರೆ, ಆ ಏನು ಪವಿತ್ರ ಆಸ್ಥೆ ಅಂತ ವಿಚಾರಗಳು ಬೇರೆ, ಆದರೆ ವ್ಯಕ್ತಿಗತ ಆರೋಪ, ಅಪರಾಧ, ಆಗ್ರಹಗಳು ಬೇರೆ. ಸೊ ಅದಕ್ಕೆಲ್ಲ ಅದು ಎಲ್ಲ ಎರಡನ್ನೂ ಕೂಡ ಒಂದೇ ತಕ್ಕಡಿಯಲ್ಲಿಟ್ಟು ನೋಡುವಂಥದ್ದು ಇದೆಯಲ್ಲ, ಅದು ಅಕ್ಷಮ್ಯ ಅಪರಾಧ ಆಗುತ್ತೆ, ಸಾರ್ವಜನಿಕವಾಗಿ ಜನರಿಗೆ ಮಾಡುವಂಥ ಮೋಸ ಆಗುತ್ತೆ ಯಾವುದೇ ರಾಜಕಾರಣಗಳಿಗೆ. ಸೊ ಅವರು ಇನ್ನು ಆಗೇ ಇಲ್ಲ. ಸೊ ಈ ಹಿಂದೆ ಈಗ ಸೌಜನ್ಯ ಪ್ರಕರಣದ್ದೇ ಆಯ್ತಪ್ಪ. ಸೌಜನ್ಯ ಪ್ರಕರಣದಲ್ಲಿ ಜಡ್ಜು ಅತ್ಯಂತ ತುಂಬ ಕ್ರೂಷಿಯಲ್ ಆಗಿ ಒಂದು ಪಾಯಿಂಟನ್ನು ಮೆನ್ಷನ್ ಮಾಡಿದರು. ಒಂದು ಗೋಲ್ಡನ್ ಅವರ್ ಅಂತ ಇರುತ್ತೆ, ಆ ಗೋಲ್ಡನ್ ಅವರಲ್ಲಿ ಕಲೆಕ್ಟ್ ಮಾಡಬೇಕಾಗಿದ್ದಂತಹ ಯಾವುದೇ ವಿಟ್ನೆಸ್ಗಳನ್ನು ಇವರು ಕಲೆಕ್ಟೇ ಮಾಡಿಲ್ಲ, ದೊಡ್ಡ ಲ್ಯಾಪ್ಸ್ಗಳಾಗಿದೆ. ಆ ಕಾರಣಕ್ಕೆ ಇದರಲ್ಲಿ
ಅಲ್ಲ, ಸ್ಯಾಂಪಲ್ ಕಲೆಕ್ಟ್ ಮಾಡಿದ್ರು ಪೊಲೀಸ್ ಸ್ಟೇಷನ್ ಅಲ್ಲಿ ಇಟ್ಟು ನಾಶ ಮಾಡಿದ್ದಾರೆ.
ನಾಶ ಆಗಿದೆ. ಇದರಲ್ಲಿ ಕಂಪ್ಲೀಟ್ ಆಗಿ ಎಲ್ಲವೂ ಸತ್ಯಗಳನ್ನು ಬರಿಯಲ್ ಮಾಡುವಂಥ ಪ್ರಯತ್ನಗಳು ಲ್ಯಾಪ್ಸ್ ಆಗಿದೆ ಇನ್ವೆಸ್ಟಿಗೇಷನ್ ಪ್ರಾಸೆಸ್ ಅಲ್ಲಿ ಅನ್ನುವಂಥ ಒಂದು ಅಬ್ಸರ್ವೇಷನ್ ಅನ್ನು ಮಾಡಿ ಇದರಲ್ಲಿ ಯಾವುದೇ ಒಂದು ಕನ್ಕ್ಲೂಷನ್ ಬರೋಕ್ಕಾಗಲ್ಲ ಅಂತ ಬಿಟ್ಟಿದ್ದು. ಸೊ ಯಾರ ವಿರುದ್ಧ ಆರೋಪಗಳು ಕೇಳಿ ಬಂತಲ್ಲ ಅವರೂ ಮಾಡಿಲ್ಲ. ಸರಿ, ಸಂತೋಷ್ ರಾವ್ ಅವರು ಒಳಗೋಗಿ ಬಂದರು, ಅವರೂ ಮಾಡಿಲ್ಲ. ಸರಿ, ಮಾಡಿದ್ಯಾರು? ಹಂಗಾದ್ರೆ ಕರ್ನಾಟಕ ಪೊಲೀಸ್ಗೆ ಇಡೀ ದೇಶವ್ಯಾಪಿ ಒಳ್ಳೆ ಹೆಸರಿದೆ. ಎಂತೆಂಥ ಕ್ರಿಟಿಕಲ್ ಕೇಸ್ಗಳನ್ನು ಏನು ಡಿಬ್ರೀಫ್ ಮಾಡಿದ್ದಾರೆ, ಅದನ್ನ ಏನು ತೆಗೆದಿದ್ದಾರೆ, ಹೊರ ತೆಗೆದಿದ್ದಾರೆ, ಏನು ಭೂಗರ್ಭದೊಳಗಿದ್ದಂಥ ಕೇಸ್ಗಳನ್ನೆಲ್ಲ. ಆಗಿದ್ರೆ ಇದರಲ್ಲಿ ಯಾಕೆ ಆಗಿಲ್ಲ? ಮೂವತ್ತು ವರ್ಷಗಳಿಂದ ಅಥವಾ ಮೂರ್ನಾಲ್ಕು ದಶಕಗಳಿಂದ ಪದೇ ಪದೇ ಯಾಕೆ ಆರೋಪಗಳು ಬರ್ತವೆ? ಪದೇ ಪದೇ ಈಗ ರಾಮಕೃಷ್ಣ ಹೆಗಡೆ ಅವರ ಕಾಲದಿಂದಲೂ ಕೂಡ ಸೆಷನ್ ಅಲ್ಲಿ ಇದು ಚರ್ಚೆ ಆಗಿದೆ, ಹೊರಗಡೆ ಒಳಗಡೆ ಎಲ್ಲ ಕಡೆ ಚರ್ಚೆ ಆಗುತ್ತೆ. ಪ್ರತಿ ಸಲ ಚರ್ಚೆ ಆದಂಥ ಸಂದರ್ಭದಲ್ಲೂ ಕೂಡ ಧರ್ಮ, ದೇವರು, ಕ್ಷೇತ್ರ, ಮಹಿಮೆ ಅಂತ ಇದೆಲ್ಲ ಬಂದ್ಬಿಡುತ್ತೆ ಅಂತ್ಯ ಅಂತ.
ಒಂದು ಅಂತ್ಯ ಅಂತ ಸಿಗ್ತಾ ಇಲ್ಲ,
ಈಗ ನಿನ್ನೆ ಪ್ರೇಮಲತಾ ಅವರ ಪ್ರಕರಣದವರು ಸಹೋದರಿ ಮಾತನಾಡ್ತಾ ಇದ್ರು. ಈಗ ಅವ್ರು ಬಂದ್ರು, ಏನು ಬಸ್ ಹತ್ತಿದ್ರು, ಇಳಿದ್ರು, ಆಮೇಲೆ ಏನಾದ್ರು ಅಂತ ಗೊತ್ತಿಲ್ಲ. ಕಾಲೇಜ್ಗೆ ಹೋಗಿ ಬಂದವರು ಹೋಗ್ತಾ ಇದ್ದವ್ರು ಏನೋ ನೋಡಿದವ್ರು ಇದ್ದಾರೆ.
ನೋಡ್ದವ್ರು ಇದ್ದಾರೆ.
ಅವ್ರ ತಂದೆ ಹೋಗಿ ಕೇಸ್ ಕೊಡಕ್ಕೆ ಹೋದಂಥ ಸಂದರ್ಭದಲ್ಲಿ ತಗೊಳ್ಳಿಲ್ಲ. ಅದಾದ್ಮೇಲೆ ಪ್ರತಿಭಟನೆಗಳಾದವು, ಕಮ್ಯುನಿಸ್ಟ್ ಹಿನ್ನೆಲೆ ಇತ್ತು, ಕಮ್ಯುನಿಸ್ಟ್ ಪಾರ್ಟಿ ಹಿನ್ನೆಲೆ, ಆ ಹಿನ್ನೆಲೆ ಆಮೇಲೆ ಸ್ವಲ್ಪ ನಾಯಕರುಗಳ ಅಖಾಡಕ್ಕೆ ಇಳಿದ ಮೇಲೆ ಕೇಸ್ ಆಯಿತು. ಅದಾದ್ಮೇಲೂ ಕೂಡ ಕನ್ಕ್ಲೂಡ್ ಬರೋಕ್ಕಾಗಲಿಲ್ಲ, ಆಮೇಲೆ ಹಳ್ಳ ಹಿಡಿದೋಯ್ತು. ಈಗಲೂ ಕೂಡ ಅವರು ಫೋಟೋ ಇಟ್ಕೊಂಡು ಕೂತಿದ್ದಾರೆ, ಏನಾಯಿತು ಅಂತ ಗೊತ್ತಿಲ್ಲ. ಆ ಅಸ್ಪಷ್ಟತೆಗಳು, ಆ ಒಂದು ಗೊಂದಲಗಳಿಗೆ ಯಾವತ್ತು ಉತ್ತರ ಸಿಗುತ್ತೆ? ಸೊ ಈಗ ಯಾರ ವಿರುದ್ಧ ಆರೋಪ ಕೇಳಬರುತ್ತೆ ಅವರು ಕೂಡ ನಾಳೆ ಸರಾಗ ಆಗ್ಬೋದಲ್ಲ, ನಾಳೆ ಎದೆ ತಟ್ಟಿ ಹೇಳ್ಬೋದು, ಈ ಹಿಂದೆನೂ ಕೂಡ ಇಂಥದ್ದೇ ನಿರಂತರ ಪ್ರಯತ್ನಗಳು ಬಂತು, ಆ ಕಾರಣಕ್ಕೆ ಇದು ಕಂಟಿನ್ಯೂ ಆಗಿತ್ತು, ಇದು ಮತ್ತೊಂದು ಮುಂದುವರಿದ ಪ್ರಹಸನ ಅಷ್ಟೇ. ನಮ್ಮ ಪಾವಿತ್ರ್ಯತೆ ಆಗಲಿ ಅಥವಾ ನಮ್ಮ ಇಂಟಿಗ್ರಿಟಿ ಆಗಲಿ, ನಮ್ಮ ಪ್ರಾಮಾಣಿಕತೆಯಲ್ಲಿ ಯಾವುದರಲ್ಲೂ ಕೂಡ ಸಂಶಯ ಇಲ್ಲ ಅಂತ ಹೇಳ್ಕೊಬೋದಲ್ಲ ನಾಳೆ. ಸೊ ಇಷ್ಟು ದಿವಸ ಇಷ್ಟಿದ್ರೂ ಕೂಡ ಯಾಕೆ ಪೊಲೀಸರಾಗಲಿ ಸರ್ಕಾರಗಳಾಗಲಿ ಸರಿಯಾಗಿ ನಿಷ್ಪಕ್ಷಪಾತವಾಗಿ ನೇರವಾಗಿ ಕ್ವಿಕ್ ಆಗಿ ರಿಯಾಕ್ಟ್ ಮಾಡಲ್ಲ ಅಂತ. ಇದಾಗ ಹತ್ತು ಹನ್ನೆರಡು ದಿನ ಆದ್ಮೇಲೆ ಕೂಡ ಆ ವ್ಯಕ್ತಿ ಬಂದಿದ್ದಾನೆ, ಹೇಳ್ತಾ ಇದ್ದಾನೆ. ಸೊ ಪ್ರಾಸೆಸ್ ಬಗ್ಗೆನೇ ಅನುಮಾನಗಳು ಮೂಡೋ ರೀತಿ ಪದೇ ಪದೇ ಯಾಕೆ ರಿಯಾಕ್ಟ್ ಮಾಡ್ತಾರೆ? ಬ್ರೈನ್ ಮ್ಯಾಪಿಂಗು ಮತ್ತೊಂದು ಹೀಗೆ ಹಲವಾರು ವಿಚಾರಗಳನ್ನು ಪೊಲೀಸರೇ
ಫಸ್ಟ್ ಆ ವ್ಯಕ್ತಿ ರಕ್ಷಣೆ ಕೊಡೋದು, ಆತ ಹೇಳ್ದಂತ ಪ್ಲೇಸ್ ಅನ್ನು ಸೆಕ್ಯೂರ್ ಮಾಡೋದು.
ಎಷ್ಟೊಂದು ಸವಾಲುಗಳಿದೆ. ಈಗ ಆ ಪ್ಲೇಸ್ಗಳನ್ನ ಸೆಕ್ಯೂರ್ ಮಾಡ್ಬೋದು. ಧರ್ಮಸ್ಥಳ ಏನು ದೊಡ್ಡ ಜಾಗ ಅಲ್ಲ, ಚಿಕ್ಕ ಜಾಗ. ರಾತ್ರೋರಾತ್ರಿ ಏನಾದರೂ ಆದರೆ ಅಕಸ್ಮಾತ್ ಅಂಥದಕ್ಕೆ ಪ್ರೊಟೆಕ್ಟಿವ್ ಆಗಿ ಅಲ್ಲಿರುವಂಥ ಹೋರಾಟಗಾರರು ಕೂಡ ಕಣ್ಗಾವಲಾಗಿರ್ತಾರೆ, ಏನಾದ್ರು ಆದರೆ ಅಂತ ಅವರು ಕೂಡ ಒಂದು ಲೆಕ್ಕಾಚಾರದಲ್ಲೇ ನೋಡ್ತಾ ಇರ್ತಾರೆ, ಗಮನಿಸ್ತಾ ಇರ್ತಾರೆ. ಸ್ಟಿಲ್ ಸಾಕ್ಷ್ಯನಾಶಗಳು ಹಿಂದೆ ಆಗಿದೆ ಅನ್ನೋ ದೊಡ್ಡ ಆರೋಪಗಳಿರುವಂಥ ಸಂದರ್ಭದಲ್ಲಿ ಮತ್ತೆ ಯಾಕೆ ಡಿಲೇ ಮಾಡ್ತಾ ಇದ್ದಾರೆ? ಇಷ್ಟು ಜನಾಗ್ರಹ, ಇಷ್ಟು ಈಗ ಯಾವುದೋ ಒಂದು ಯಾರೊಬ್ಬ ವ್ಯಕ್ತಿಗತವಾಗಿ ಏನೋ ಪಕ್ಷದ ಪರವಾಗಿ ಏನೋ ಮಾತನಾಡ್ತಿದ್ದಾರೆ ಅಂದರೆ ಸಾರ್ವಜನಿಕ ವಲಯದಲ್ಲಿ ಇಂಥದ್ದೊಂದು ದೊಡ್ಡ ದೊಡ್ಡ ಚರ್ಚೆ ಆಗ್ತಾ ಇದೆ. ಪೊಲೀಸರ ಒಂದು ಏನು ವ್ಯವಸ್ಥೆ ವ್ಯವಸ್ಥೆಯ ಬಗ್ಗೆ ಅಥವಾ ಸರ್ಕಾರದ ವ್ಯವಸ್ಥೆಯ ಬಗ್ಗೆ, ರಾಜಕಾರಣದ ವ್ಯವಸ್ಥೆಗಳ ಬಗ್ಗೆ ಅನುಮಾನಗಳು ಬರ್ತಾ ಇದೆ. ಇಂಥ ಸಂದರ್ಭಗಳು ಕೂಡ delay ಆಗೋದು, ಟೈಮ್ ಬೈ ಮಾಡೋದು, ಇದೆಲ್ಲದೂ ಕೂಡ ಏನು ದೊಡ್ಡ ದೊಡ್ಡ ಅನುಮಾನಗಳಿಗೆ ಪದೇ ಪದೇ ಹುಟ್ಟಾಕುತ್ತೆ.
Okay
ಇವ್ರು ಈ ರೀತಿ ಮಾಡ್ತಾ ಇರೋದ್ರಿಂದನೇ, ಈ ಡಿಲೇ ಪ್ರೋಸೆಸ್ಗಳಿಂದಾನೇ ಮತ್ತಷ್ಟು ಮತ್ತಷ್ಟು ಅದು ಸತ್ಯ ಯಾವ ಪರವಾಗಿದೆಯೋ ಯಾರ ಪರವಾಗಿದೆಯೋ ಗೊತ್ತಿಲ್ಲ, ಆದರೆ ಅನುಮಾನಗಳು ಮತ್ತಷ್ಟು ಮತ್ತಷ್ಟು ಪುಷ್ಟೀಕರಿಸುವಂಥ ಪುಷ್ಟೀಕರಿಸುವಂಥ ಸಾಧ್ಯತೆಗಳಿಗೆ ಜಾಸ್ತಿ ತೆರೆದುಕೊಳ್ತಾ ಹೋಗುತ್ತೆ. ಹಾಗಾಗಿ ಒಂದು ಕನ್ಕ್ಲೂಷನ್ ಬೇಕು ಅಂತಂದರೆ ಎಸ್ ಐ ಟಿ ಮಾಡಿದ ತಕ್ಷಣ ಆಗ್ಬಿಡಲ್ಲ, ಸವಾಲುಗಳಿದೆ. ಅದು ಬೋನ್ ಮ್ಯಾಚ್ ಆಗಬೇಕು, ಡಿ ಎನ್ ಎ ಮ್ಯಾಚ್ ಆಗಬೇಕು, ಆ ಬೋನಲ್ಲಿ ಸ್ಕಲ್ಲಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ, ಪೆಟ್ಟುಗಳಿದೆಯಾ, ಯಾವ ರೀತಿ ಸತ್ತಿದ್ದಾರೆ ಅದೆಲ್ಲ ಗೊತ್ತಾಗಬೇಕು, ಗಂಡೋ ಹೆಣ್ಣೋ ಯಾವ ಕಾಲದ್ದು, ಮತ್ತು ಹೊಸದಾಗಿ ವಿಟ್ನೆಸ್ಗಳು ಬರಬೇಕು, ಅವ್ರು ಬಂದು ನಮಗೆ ಮಿಸ್ಸಿಂಗ್ ಕಂಪ್ಲೇಂಟ್ಗಳು ಏನಾಗಿತ್ತು ಅದಕ್ಕೆ ಮ್ಯಾಚ್ ಆಗಬೇಕು. ಸಿಕ್ಕಾಪಟ್ಟೆ ದೊಡ್ಡ ಪ್ರೋಸೆಸ್ ಇದೆ. ಆದರೆ ಪ್ರಾಸೆಸ್ನ ಶುರು ಮಾಡೋದ್ರಲ್ಲೇ ಡಿಲೇ ಮಾಡೋದಿದೆಯಲ್ಲ, ಅದು ದೊಡ್ಡ ಒಂದು ಏನು ಅಪವಾದ ಆಗುತ್ತೆ ಮತ್ತು ಅವಮಾನ ಆಗುತ್ತೆ ಸಂತ್ರಸ್ತರಿಗೆ, ಮತ್ತು ರಾಜಕಾರಣವೂ ಕೂಡ ದೊಡ್ಡ ಅವಮಾನ ಆಗುತ್ತೆ.
okay ಫೈನ್.
ಶರ್ಮಿತಾ,
ಪಟೇಲ್, ಎಷ್ಟೋ ರಾಜಕಾರಣಿಗಳು ಮಾತೆತ್ತಿದ್ರೆ ತಮ್ಮ ಮೇಲೆ ಅಪವಾದ ಬಂದಂತ ಸಂದರ್ಭದಲ್ಲಿ ಆರೋಪ ಬಂದಾಗ ಧರ್ಮಸ್ಥಳ ಮಂಜುನಾಥನ ಆಣೆ ಅಂತ ಹೇಳ್ತಾ ಇದ್ರು. ಆದ್ರೆ ಅಂತ ಸ್ಥಳದ ಬಗ್ಗೆನೇ ಒಂದಿಷ್ಟು ಅನುಮಾನಗಳು ಸಾರ್ವಜನಿಕ ವಲಯದಲ್ಲಿ ಬಂದಾಗ, ಇಷ್ಟು ಅಪಚಾರಗಳೆಲ್ಲ ಆಗಿದೆ ಅಂತ ಆರೋಪಗಳು ಬಂದಂತ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಸಾಕ್ಷಿ ರೂಪದಲ್ಲೂ ಬಂದಾಗ ಜೆ ಡಿ ಎಸ್ ಅವರು ಮತ್ತೆ ಬಿಜೆಪಿ ಅವರು ಎಸ್ಪೆಷಲಿ ಈ ತನಿಖಾ ಸಂಸ್ಥೆ ರಚನೆ ಮಾಡುವಂತ ನಿಟ್ಟಿನಲ್ಲಿ ಮಾತಾಡಿಲ್ಲ. ಆದ್ರೆ ಈಗ ಒಂಥರ ಕ್ಲೀನ್ ಚಿಟ್ ಕೊಡೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಅಂದ್ರೆ ಇದು ರಾಜಕೀಯ ಸಾರ್ವಜನಿಕರಲ್ಲಿ ಎಷ್ಟು ಅನುಮಾನವನ್ನ ಮೂಡಿಸ್ತಾ ಇದೆ?
ಅದು ಒಂದು ಗಾದೆ ಇದೆ, ಮಾತು ಬಿಡೆ ಮಂಜುನಾಥ, ಆಣೆ ಬಿಡ ಅಣ್ಣಪ್ಪ ಅಂತಿದೆ.
ಹ್ಮ್ ಹ್ಮ್
ಹೌದು, ಇದು ಸಾರ್ವಜನಿಕ ಜವಾಬ್ದಾರಿ.
ಹ್ಮ್
ಬಿ ಜೆ ಪಿಯವರು ಮೊದಲು ಇದ್ರ ಬಗ್ಗೆ ಧ್ವನಿ ಎತ್ತಬೇಕಾಗಿತ್ತು. ಯಾಕಂತೇಳಿದರೆ ನಾವು ಹಿಂದೂಗಳ ಪರವಾಗಿರ್ತಕ್ಕಂಥವ್ರು, ನಾವು ಹಿಂದೂಗಳಿಗೆ ಅನ್ಯಾಯ ಆದರೆ ನಾವು ಸಹಿಸಲ್ಲ, ಹಿಂದೂಗಳ ಕೊಲೆ ಆದರೆ ಸಹಿಸಲ್ಲ, ಹಿಂದೂ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಆದರೆ ಸಹಿಸಲ್ಲ ಅಂತೇಳಿ ಹಿಂದೂ ಪರ ಸಂಘಟನೆಗಳು ಭಾರತೀಯ ಜನತಾ ಪಕ್ಷ ಇವತ್ತು ರಾಜ್ಯದಿಂದ ಹೋರಾಟವನ್ನು ಮಾಡ್ತಿದ್ದೆ.
ಹ್ಮ್ ಹ್ಮ್
ಅನೇಕ ವಿಚಾರಗಳಲ್ಲಿ ಹಿಂದೂಗಳಿಗೆ ಏನಾದರೂ ತೊಂದರೆ ಆದ ಸಂದರ್ಭದಲ್ಲಿ, ಅದರಲ್ಲೂ ಕೂಡ ಚುನಾವಣೆ ಸಂದರ್ಭದಲ್ಲಿ ವಿಶೇಷವಾಗಿ ಹಿಂದೂಗಳ ಹತ್ಯೆ ಆದರೆ, ಹಿಂದೂಗಳ ಏನಾದರೂ ಅತ್ಯಾಚಾರ ಆದರೆ ಬಿ ಜೆ ಪಿ ಮುನ್ನೆಲೆಯಲ್ಲಿ ಇರ್ತಕ್ಕಂಥದ್ದು.
ಹ್ಮ್
ನಿಮಗೆ ದಕ್ಷಿಣ ಕನ್ನಡ ಕರಾವಳಿ ಭಾಗದ ಋಣ ಭಾರತೀಯ ಜನತಾ ಪಕ್ಷದ ಮೇಲಿದೆ, ಹಿಂದೂ ಸಂಘಟನೆಗಳು ಇದೆ.
ಹ್ಮ್
ಇವತ್ತು ಹಿಂದೂ ಪರ ಸಂಘಟನೆಗಳು ಈ ಮಟ್ಟಕ್ಕೆ ಬಂದು ಭಾರತೀಯ ಜನತಾ ಪಕ್ಷ ಎರಡು ಬಾರಿ ಅಧಿಕಾರಕ್ಕೆ ಬರಲಿಕ್ಕೆ ಮತ್ತು ಕರಾವಳಿ ಭಾಗದಲ್ಲಿ ಭಾರತೀಯ ಜನತಾ ಪಕ್ಷ ಇವತ್ತು ದೊಡ್ಡ ಮಟ್ಟದ ಪಕ್ಷವಾಗಿ ಹೊರಹೊಮ್ಮಲಿಕ್ಕೆ ಕಾರಣ ಇರ್ತಕ್ಕಂಥ ಅಲ್ಲಿರ್ತಕ್ಕಂಥ ಹಿಂದೂ ಕಾರ್ಯಕರ್ತರು, ಹಿಂದೂಗಳು ಕೈ ಹಿಡಿದಿದ್ದರಿಂದ.
ಹ್ಮ್
ಮತ್ತು ಧರ್ಮಸ್ಥಳ ಗ್ರಾಮದಲ್ಲಿ ಸತ್ತವರು ಬಹುತೇಕ ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಅಸ್ವಾಭಾವಿಕ ಅಸ್ವಾಭಾವಿಕ ಸಾವಿರುವಂಥದ್ದು ಅಥವಾ ಅನುಮಾನಾಸ್ಪದ ಸಾವಿರುವಂಥದ್ದು, ಆತ್ಮಹತ್ಯೆಗಳಿರ್ತಕ್ಕಂಥದ್ದು, ಅಸಹಜ ಸಾವುಗಳಿರ್ತಕ್ಕಂಥ ಎಲ್ಲವನ್ನು ಗಮನಿಸಿದ್ರೆ, ಯಾಕಂತ ಹೇಳಿದ್ರೆ ಒಂದು ಉಗ್ರಪ್ಪನ ಒಂದು ರಿಪೋರ್ಟ್ ಕೊಟ್ಟಿದ್ದರು.
ಹ್ಮ್ ಹ್ಮ್ ಹೌದೌದು.
ಆ ರಿಪೋರ್ಟ್ ನೋಡಿದ್ರೆ ಭಯಾನಕ ಆಗುತ್ತೆ ನಿಮ್ಗೆ.
ಹ್ಮ್
ಇಡೀ ರಾಜ್ಯದಲ್ಲಿ ಬೆಳ್ತಂಗಡಿ ತಾಲೂಕಿನಲ್ಲಿ, ಅದು ಧರ್ಮಸ್ಥಳ ಕೂಡ ಗ್ರಾಮ ಸೇರುವಂಥದ್ದು, ನಾನ್ನೂರ ಐವತ್ತೆಂಟು ಅಸ್ವಾಭಾವಿಕ ಸಾವುಗಳಾಗಿದ್ದಾವೆ ಅಂತೇಳಿ ಒಂದು ವರದಿಯನ್ನು ಕೊಟ್ಟಿದ್ದರು. ಆ ವರದಿಯಲ್ಲಿ ಮಹಿಳಾ ಮತ್ತು ಮಕ್ಕಳ ಒಂದು ವರದಿಯಲ್ಲಿ ಕೊಟ್ಟಿದ್ರು. ಆ ವರದಿಯಲ್ಲಿ ಹೇಳಿದರು, ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರು ಅಲ್ಲಿ ಮಾನಿಟರ್ ಮಾಡಬೇಕು, ಇದಕ್ಕೊಂದೊಬ್ಬರು ಬಾತ್ಮೀದಾರರು ಇಡಬೇಕು, ಯಾಕಾಗ್ತಿದೆ ಏನಾಗ್ತಿದೆ ಅಂತೇಳಿ ಸರ್ಕಾರಕ್ಕೆ, Siddaramaiah ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದ್ದರು.
ಮತ್ತೆ ಅದೆಲ್ಲ ಆರೋಪಗಳು ತಾಳೆ ಆಗ್ತಿದೆ. ಎರಡು ಸಾವಿರದ ಮೂರಿಂದ ಎರಡು ಸಾವಿರದ ಹದಿಮೂರು ಅವಧಿ ಉಗ್ರಪ್ಪ ಅವರ ಏನ್ ವರದಿ ನೀವು ಹೇಳಿದ್ರಿ, ಅಂಕಿ ಅಂಶಗಳು ಕೂಡ ಅದೇ ಅವಧಿಯಲ್ಲಿ ತೋರಿಸ್ತಾ ಇದ್ದಾರೆ. ಎಲ್ಲ ತಾಳೆ ಆಗ್ತಾ ಇದೆ. ಆ ಸಾಕ್ಷಿದಾರ ಒಬ್ಬ ಬಂದು ಹೇಳಿರೋದು.
ಯಾರು ಕೊಲೆ ಮಾಡಿಸಿದ್ರು, ಯಾರು ಕೊಲೆ ಮಾಡಿದ್ರು ಅಂತ ನಾವು ಹೇಳಕ್ಕೆ ಬರಲ್ಲ. ಈಗ ಎಸ್ ಐ ಟಿ ಹೋಗಿದೆ, ಯಾರು ಏನೇ ಹೇಳ್ಬೋದು, ಎಸ್ ಐ ಟಿಗೆ ಇದು ದೊಡ್ಡ ಸವಾಲು.
ಹ್ಮ್ ಹ್ಮ್
ಗೌರಿ ಹತ್ಯೆ ಕೇಸ್ನಲ್ಲಿ ಇವ್ರು ಹೇಳಿದ್ರು ಗೋಲ್ಡನ್ ಅವರ್ ಇತ್ತು, ಗೋಲ್ಡನ್ ಅವರ್ ಇತ್ತು, ಅಲ್ಲಿ ಸಾಕ್ಷ್ಯವನ್ನು ಮುಚ್ಚೋಕ್ಕಾಗಲಿಲ್ಲ.
ಹ್ಮ್
ಅಂಥ ಕೇಸನ್ನು ಭೇದಿಸಿದಂಥವರು ಬಿ ಕೆ ಸಿಂಗ್ ಮತ್ತು ಅನುಚೇತ್ ಅಂತ ಅಧಿಕಾರಿಗಳು.
ಹ್ಮ್
ಹಾಗಾಗಿ ಅನುಚೇತ್ ಕೂಡ ಈ ಪ್ರಕರಣದಲ್ಲಿ ಎಸ್ ಐ ಟಿಲಿ ಪ್ರಮುಖ ಅಧಿಕಾರಿಯಾಗಿರ್ತಕ್ಕಂಥ ಪ್ರಣವ್ ಮಹಂತಿ ಇದ್ದಾರೆ, ಜಿತೇಂದ್ರ ಕುಮಾರ್ ಇದ್ದಾರೆ, ಸೋಮಿಲ್ ಇದ್ದಾರೆ.
ಹ್ಮ್
ಒಳ್ಳೊಳ್ಳೆ ಆಫೀಸರ್ಸ್ನ ಒಳ್ಳೊಳ್ಳೆ ತನಿಖಾ ಸಂಸ್ಥೆಗೆ ಸರ್ಕಾರ ಕೂಡ ಕೊಟ್ಟಿರ್ತಕ್ಕಂಥದ್ದು. ನಿಮಗೆ ಸಾರ್ವಜನಿಕರು ಇಡೀ ದಕ್ಷಿಣ ಕನ್ನಡದ ಸಾರ್ ಲೋಕಲ್ ಕೆಲವರು ಮಾತಾಡಲ್ಲ. ಲೋಕಲ್ ಈಗ ಅಲ್ಲಿ ಭಯ ಇರುತ್ತೆ, ಯಾರ್ದೋ ವಿರುದ್ಧ ನಾವೇನೋ ಮಾತಾಡಿದ್ರೆ ನಮಗೇನೋ ತೊಂದರೆ, ಯಾಕಂದರೆ ಅಲ್ಲೇ ಅವರು ಹುಟ್ಟಿ ಬೆಳೆದಿರ್ತಕ್ಕಂಥ, ಅಲ್ಲೇ ಜೀವನ ಮಾಡಬೇಕು, ಅಲ್ಲೇ ಅವರು ಬದುಕು ಕಟ್ಕೊಂಡಿರ್ತಕ್ಕಂಥದ್ದು.
ಹ್ಮ್ ಹೌದು.
ಹಾಗಾಗಿ ಕೆಲವೊಂದು ಟೈಮೇ ಕೆಲವು ಟೈಮ್ ಮಾತಾಡಲಿಕ್ಕೆ ಹಿಂಜರಿತಾರೆ.
ಹ್ಮ್
ಹಾಗಾಗಿ ಇವತ್ತು ಎಸ್ ಐ ಟಿ ಸರ್ಕಾರ ರಚನೆ ಮಾಡಿದೆ. ಎಸ್, ಅದು ಆಗ್ರಹ ಇರ್ಬೇಕು. ಕಮ್ಯುನಿಸ್ಟು ಅಂದರೆ ಅವರು ಈ ದೇಶದ ಪ್ರಜೆಗಳು, ಅದು ಕೂಡ ಈ ದೇಶದ ಒಂದು ಪಕ್ಷ.
ಹ್ಮ್
ಹಾಗಂತ ಎಡಪಂಥೀಯರು ಕೊಲೆ ಆಯಿತು ಅಂತೇಳಿ ಅವರು ವಿರೋ ವಿರೋಧ ಮಾಡುವಂಥದ್ದು ಮತ್ತು ಅದಕ್ಕೆ ಧ್ವನಿಗೂಡಿಸುವಂಥದ್ದು ಇದು ತಪ್ಪು ಅಂತೇಳಿ, ಅದು ತಪ್ಪು ಅಂತ ಹೇಳಿದ್ರೆ ಅದು ಭಾರತೀಯ ಜನತಾ ಪಕ್ಷ, ಇದು ಪ್ರಜಾಪ್ರಭುತ್ವ ದೇಶ ಆಗಿರ್ತಕ್ಕಂಥದ್ದು.
ಹ್ಮ್
ಮೊದಲು ಕರಾವಳಿಯ ಋಣ ಭಾರತೀಯ ಜನತಾ ಪಕ್ಷಕ್ಕಿದೆ, ಹಿಂದೂ ಪರ ಸಂಘಟನೆಗಳಿದೆ. ಆ ಋಣವನ್ನು ತೀರಿಸಲಿಕ್ಕಾದರೂ ಕೂಡ ಅಲ್ಲಾಗಿರ್ತಕ್ಕಂಥ ಅದು ಕೊಲೆ ಆಗಿದೆಯೋ, ಅಸ್ವಾಭಾವಿಕನೋ, ಅಸಹಜ ಸಾವು, ಆತ್ಮಹತ್ಯೆಗಳು ಅಥವಾ ಇವೆಲ್ಲದೂ ಕೂಡ ಪ ಮೊದಲು ಧ್ವನಿ ಎತ್ತಬೇಕಾಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಮತ್ತು ಹಿಂದೂ ಪರ ಸಂಘಟನೆಗಳು, ಜಾತ್ಯತೀತ ಜನತಾದಳ.
ಅಲ್ಲ, ಈ ಮೌನನೇ ಮತ್ತೊಂದು ಪ್ರಶ್ನೆ ಹುಟ್ಟಾಕೋದು, ಒತ್ತಡನ, ಪ್ರಭಾವನ?
ಇದು ಯಾಕೆ ಅಂತ ಹೇಳಿದ್ರೆ ಅಂದರೆ ಅಂದರೆ ಚುನಾವಣೆ ಬಂದಾಗ ಮಾತ್ರ ಹಿಂದೂಗಳ ಕೊಲೆ, ಸುಲಿಗೆ, ಅತ್ಯಾಚಾರಗಳು ಈ ಇವರಿಗೆ ನೆನಪಾಗುತ್ತೆ ಅನ್ನೋದು ಪ್ರಶ್ನೆ ಆಗಿರ್ತಕ್ಕಂಥದ್ದು.
ಹ್ಮ್
ಮತ್ತು ಅವರ ಋಣ ತೀರಿಸ್ಬೇಕಂತೇಳಿ ಭಾರತೀಯ ಜನತಾ ಪಕ್ಷ ಮೊದಲು ಧ್ವನಿ ಎತ್ತಿ ಎಸ್ ಐ ಟಿಗೆ ಸರ್ಕಾರಕ್ಕೆ ಆಗ್ರಹಿಸಬೇಕಾಗಿತ್ತು.
ಹ್ಮ್
ಎಸ್, ಯಡಿಯೂರಪ್ಪನವರು ಯಾಕೆ ಆ ರೀತಿ ಹೇಳಿದ್ರೋ ಗೊತ್ತಿಲ್ಲ, ಅದು ಯಾರ ಮೇಲೆ ಪ್ರೀತಿನೋ ಅವರ ಮೇಲೆ ಅಭಿಮಾನವೋ ಗೊತ್ತಿಲ್ಲ.
ಹ್ಮ್
ಆದರೆ ಧರ್ಮಸ್ಥಳದಲ್ಲಿ ಈಗ ಇಪ್ಪತ್ತು ವರ್ಷ ತನಿಖೆ ಮಾಡಿದ ಎಸ್ ಐ ಟಿಗೆ ಮೊದಲು ಹೇಳ್ದಂಗೆ ಅಷ್ಟು ಸುಲಭದ ಮಾತಲ್ಲ. ಒಂದು ತನಿಖೆ ಮಾಡಿ ಒಂದು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಅವಕಾಶ ಇರ್ತಕ್ಕಂಥದ್ದು.
ಹ್ಮ್
ಸರ್, ಈಗ ಅನಾಮಿಕ ಬಂದು ಹೇಳಿದ್ದಾನೆ, ಈಗ ನಾನು ಶವಗಳನ್ನ ಹೂತಿಟ್ಟಿದ್ದೇನೆ ಅಂತ, ಅಥವಾ ಆ ಅನಾಮಿಕ ಯಾರ ವ್ಯಕ್ತಿಯಾಗಿದೆ ಅನ್ನೋದು ಇನ್ನೂ ಕೂಡ ನಿಗೂಢ.
ಹ್ಮ್
ಆತ ಈ ಇಡೀ ಪ್ರಕರಣವನ್ನು ಧರ್ಮಸ್ಥಳ ಗ್ರಾಮದಲ್ಲಿರ್ತಕ್ಕಂಥ ಕೆಲವು ವ್ಯಕ್ತಿ ಮೇಲೆ ಇರ್ತಕ್ಕಂಥ ಆರೋಪವನ್ನು ಮುಚ್ಚಾಕ್ಲಿಕ್ಕಾಗಿ ಅವನನ್ನು ಬೇರೆ ರೀತಿ ಬಿಟ್ಟಿದ್ದಾರಾ, ಅಥವಾ ಆ ವ್ಯಕ್ತಿ ನಿಜವಾಗ್ಲೂ ಕೂಡ ಹೇಳ್ತಿರೋ ಸತ್ಯ ಅನ್ನೋದು ಕೂಡ ಈಗೊಂದು ಸವಾಲಾಗಿದೆ.
ಹ್ಮ್ ಮತ್ತೊಂದು ಅನುಮಾನ ಅಂತಂದ್ರೆ ಆತ ಏನ್ ದೂರ್ ಕೊಟ್ಟಿದ್ದಾನೆ ಅದು ಕೂಡ ರಿವೀಲ್ ಆಗ್ತಾ ಇಲ್ಲ, ಸಾರ್ವಜನಿಕವಾಗಿ ಚರ್ಚೆಗೆ ಬರ್ತಾ ಇಲ್ಲ.
ಹೌದು, ಹಾಗಾಗಿ ಮತ್ತು ಆದರೆ ಅಲ್ಲಿನ ಪೊಲೀಸ್ ವ್ಯವಸ್ಥೆ ಕಳೆದ ಇಪ್ಪತ್ತು ಇಸ್ವಿ ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಎಂಬತ್ತಾರರಲ್ಲಿ ವಿಧಾನಸಭೆ ಅಧಿವೇಶನದಲ್ಲೂ ಕೂಡ ಧರ್ಮಸ್ಥಳ ಆಗ್ಲಕ್ಕೆ ಆಗ್ತಕ್ಕಂಥ ಪ್ರಕರಣಗಳ ಸಂಬಂಧಪಟ್ಟ ಅಲ್ಲಿನ ಪೊಲೀಸ್ ಇಲಾಖೆ ಸ್ಪಂದಿಸ್ತಿಲ್ಲ, ಎಫ್ ಐ ಆರ್ ಅನ್ನು ಮಾಡ್ತಿಲ್ಲ, ಪ್ರಾಥಮಿಕ ತನಿಖಾ ವರದಿಯನ್ನು ಕೊಡ್ತಿಲ್ಲ ಮತ್ತು ಅಲ್ಲಿ ಸ್ಥಳೀಯರಿಗೆ ಕಿರುಕುಳ ಆದರೂ ಕೂಡ ದೂರು ಕೊಟ್ಟರು ಕೂಡ ದೂರು ತಗೊಂತಿಲ್ಲ ಅಂತ ವಿಧಾನಸಭೆ ಅಧಿವೇಶನದಲ್ಲಿ ಅದು ದಾಖಲಾಗಿರ್ತಕ್ಕಂಥ ಆರೋಪ ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಕಳೆದ ಎಂಬತ್ತಾರರಿಂದ ಇಲ್ಲಿಯವರೆಗೆ ಧರ್ಮಸ್ಥಳ ಗ್ರಾಮ ಮತ್ತು ಸುತ್ತಮುತ್ತಲ ಅಲ್ಲಿ ಯಾವ ರೀತಿ ವ್ಯವಸ್ಥೆ ಇತ್ತು ಅಂದರೆ ಅಲ್ಲಿನ ಪೊಲೀಸ್ ವ್ಯವಸ್ಥೆ ಯಾವುದೋ ಒಬ್ಬ ವ್ಯಕ್ತಿಗೋ ಅಥವಾ ಕುಟುಂಬಕ್ಕೆ ಮುರ್ಜಿಗೆ ಬಿದ್ದಿದ್ದಾರೆ ಅನ್ನೋ ಅನುಮಾನ ಇರ್ತಕ್ಕಂಥದ್ದು.
ಹ್ಮ್
ಆ ಅನುಮಾನದ ಕಾರಣಕ್ಕೆ ನೋಡಿ, ಅದಕ್ಕೆ ಪೊಲೀಸ್ ವ್ಯವಸ್ಥೆ ನಮ್ಮನ್ನು ಆಳ್ತಕ್ಕಂಥ ಅಧಿಕಾರಿಗಳು ಪೊಲೀಸ್ ವ್ಯವಸ್ಥೆ ಸರಿಯಿಲ್ಲ ಅಂದರೆ ಏನೆಲ್ಲ ಆಗುತ್ತೆ ಅನ್ನೋಕ್ಕೆ ಇದೊಂದು ಸ್ಪಷ್ಟವಾದ ಉದಾಹರಣೆ ಆಗಿರ್ತಕ್ಕಂಥ. ಯಾರ ಮನೆ ಮಕ್ಕಳು ಕೊಲೆ ಆಗಿದ್ದರು, ಯಾರ ಮನೆ ಮಕ್ಕಳು ಅತ್ಯಾಚಾರ ಗೊತ್ತಿಲ್ಲ.
ಹ್ಮ್
ಮತ್ತು ಈಗ ಅನೇಕ ಜನರು ದೂರನ್ನು ಕೂಡ ಕೊಡಬೇಕಾಗಿದೆ. ಯಾಕಂದರೆ ಇಪ್ಪತ್ತು ವರ್ಷದಿಂದ ಅವ್ರು ಬಂದು ನಮ್ಮನ್ನ ಮಗಳು ನಮ್ಮ ಮಗನು ನಾಪತ್ತೆ ಆಗಿದ್ದಾನೆ, ಕೊಲೆ ಆಗಿದ್ದಾನೆ, ದೂರು ಕೊಡಬೇಕು. ಅವ್ರು ದೂರು
ಅದಕ್ಕೊಂದು ಹೆಲ್ಪ್ ಲೈನ್ ಓಪನ್ ಮಾಡಿ ಅಂತಾನೂ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ.
ಹೌದು ದೂರು ಕೊಡಬೇಕು. ದೂರು ಕೊಟ್ಟಾದಮೇಲೆ ಅಲ್ಲಿ ಹತ್ತಾರು ಹೆಣಗಳು ಸಿಕ್ಕಿದ್ರೆ ಅದಕ್ಕೆ ಡಿ ಎನ್ ಎ ಮ್ಯಾಚ್ ಆಗಬೇಕು. ಆ ಡಿ ಎನ್ ಎ ಮ್ಯಾಚ್ ಆದರೆ ಮಾತ್ರ ತನಿಖೆ ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ಇದೊಂದು ಸವಾಲಿನ ಕೆಲಸ ಎಸ್ ಐ ಟಿಗೆ. ಬಹುಶಃ ಇದು ದೇಶ ಕಂಡ ಅತ್ಯಂತ ಅತಿದೊಡ್ಡ ಒಂದು ಪ್ರಕರಣ ಇದು ಮತ್ತು ಇದನ್ನು ಟ್ರೇಸ್ ಔಟ್ ಮಾಡೋದು ಅಷ್ಟು ಸುಲಭ ಅಲ್ಲ. ಅವ್ರಿಗೂ ಕೂಡ ಅನೇಕ ಸವಾಲುಗಳಿರ್ತಕ್ಕಂಥದ್ದು. ನನ್ನ ಪ್ರಕಾರ ಬಹುತೇಕ ಪ್ರಕರಣಗಳ ಸಾಕ್ಷಿ ನಾಶ ಆಗಿ ಎಂಬ ಅನುಮಾನ ಕೂಡ ವ್ಯಕ್ತ ಆಗಿರ್ತಕ್ಕಂಥದ್ದು
ಮತ್ತು ಇವರು ಸೆಕೆಂಡರಿ ಏನು ಕ್ರೈಮ್ ಸೀನಲ್ಲಿದ್ದಂಥವ್ರು, ಪ್ರೈಮರಿ ಕ್ರೈಮ್ ಸೀನಲ್ಲಿದ್ದವ್ರು ಯಾರು, ಇವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಇವರಿಗೆ ಕೈ ಜೋಡಿಸಿದ್ದಾರೆ.
ಹ್ಮ್
ಒಬ್ಬನೇ ವ್ಯಕ್ತಿ ಮುನ್ನೂರು ಚಿಲ್ಲರೆಯನ್ನು ಡಿಸ್ಪೋಸ್ ಮಾಡಲಿಕ್ಕೆ ಸಾಧ್ಯ ಅಲ್ಲ.
ಹೌದು ಹ್ಮ್
ಮತ್ತು ಈಗ ಅದು ಮಾಸ್ ಬರಿಯಲ್ ಜಾಗನೂ ಅಲ್ಲ, ಮುಂಚೆ ಎರಡು ಸಾವಿರದ ಮೂರಕ್ಕಿಂತ ಮುಂಚೆ ಅಲ್ಲಿ ಮಾಸ್ ಬರಿಯಲ್ ಜಾಗನೂ ಇರಲ್ಲ.
ಹ್ಮ್
ಸೊ ಅನ್ರಿಜಿಸ್ಟರ್ಡ್ ಜಾಗಗಳಲ್ಲಿ ಯಾವ ರೀತಿ ಆಗಿದೆ ಅಥವಾ ಅನ್ಅಥರೈಸ್ಡ್ ಜಾಗ ಜಾಗಗಳಲ್ಲಿ ಇಲ್ಲೀಗಲ್ ಆಗಿದೆಯಾ, ಇವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟವರು. ಆಮೇಲೆ ಇವ್ರನ್ನ ಯಾವ ರೀತಿ ಸಾಕ್ಷಿಯಾಗಿ ಕನ್ವರ್ಟ್ ಮಾಡ್ತಾರೆ ಪ್ರಮುಖ ಐ ವಿಟ್ನೆಸ್ ಆಗಿ. ಯಾಕಂದರೆ ಇವರ ಮುನ್ನೂರು ಚಿಲ್ಲರೆನಲ್ಲಿ ಎಲ್ಲವೂ ಸಿಗಬೇಕು ಅಂತಿಲ್ಲ ಅಂದ್ರು ಒಂದು ಮೂರ್ನಾಲ್ಕಲ್ಲಿ ಈಗ ಮೊನ್ನೆ ಅನನ್ಯ ಭಟ್ ತಾಯಿ ಬಂದು ಮಾತನಾಡ್ತಾ ಇದ್ರು.
ಎಕ್ಸಾಕ್ಟ್ಲಿ
ಆ ರೀತಿ ಕೆಲವರು ಕಾದು ನೋಡುವ ತಂತ್ರ ಏನಾದ್ರು ಅನುಸರಿಸ್ತಾ ಇದ್ದಾರಾ? ಅಕಸ್ಮಾತ್ ಪಟೇಲ್ ಹೇಳಿದಂತೆ ಲೋಕಲ್ ಆಗಿ ಒಂದಷ್ಟು ಭಯಗಳಿರುತ್ತೆ. ನಾಳೆ ಯಾವ ರಾಜಕೀಯ ಪಕ್ಷನೂ ಬರಲ್ಲ, ಯಾವ ರಾಜಕಾರಣಿನೂ ಬರಲ್ಲ, ಯಾವ ಪೊಲೀಸರು ಬರಲ್ಲ. ಲೋಕಲ್ ಆಗಿ ಅವ್ರಿಗಾದಂಥ ಸವಾಲುಗಳನ್ನು ಅವರೇ ಅನುಭವಿಸಬೇಕಾಗತ್ತೆ. ಈಗ ಆಲ್ರೆಡಿ ನಾವು ಏನು ಡೆಂಟ್ ಆಗಿದ್ದೀವಿ, ಮತ್ತೆ ಯಾಕೆ ಅನ್ನೋ ಭಯದಲ್ಲಿ ಇರ್ತಾರಲ್ಲ. ಸೊ ಅವ್ರ ಅಕಸ್ಮಾತ್ ಇದರ ಪ್ರೋಗ್ರೆಸ್ ಅನ್ನು ನೋಡಿ ಆಮೇಲೆ ಮುಂದೆ ಬಂದರೆ ಅಲ್ಲಿ ಬರುವಂತಹ ಏನು ಹೊಸದಾಗಿ ಬರುವಂತಹ ಏನು ಪ್ರಕರಣಗಳಿಗೆ ಅಥವಾ ಹಳೆ ಪ್ರಕರಣಗಳ ಜೊತೆ ಮ್ಯಾಚ್ ಮಾಡಿ ಡಿ ಎನ್ ಎ ಎಲ್ಲ ಮ್ಯಾಚ್ ಆಗಿ ಆವಾಗ ಏನಾದರೂ ಒಂದೋ ಎರಡೋ ಅಟ್ಲೀಸ್ಟ್ ಮ್ಯಾಚ್ ಆದ್ರೂ ಒಂದಾದರೂ ಮರ್ಡರೆ, ನೂರಾದರೂ ಮರ್ಡರೆ. ಸೊ ಆವಾಗ ಇದರ ಒಂದು ಇಂಟೆನ್ಸಿಟಿ ಅಥವಾ ಗ್ರೇವ್ ಇಂಟೆನ್ಸಿಟಿ ಹೊರಗೆ ಬರುತ್ತೆ. ಆವಾಗ ಇದಕ್ಕೊಂದು ತಾರ್ಕಿಕ ಅಂತ್ಯ ಸಿಗುತ್ತೆ. ಅದಕ್ಕೂ ಕೂಡ ತುಂಬ ಒಂದು ಸಮಯಾವಕಾಶ ಬೇಕಾಗುತ್ತೆ. ಅಕಸ್ಮಾತ್ ಈ ವ್ಯಕ್ತಿ ತೋರಿಸಿದಂಥ ಏನು ಶವಗಳಲ್ಲಿ ಯಾವುದೋ ಅನ್ಅಥರೈಸ್ಡ್ ಅಥವಾ ಅನ್ಕ್ಲೇಮ್ಡ್ ಏನು ಅನ್ಐಡೆಂಟಿಫೈಡ್ ಡೆತ್ ರಿಪೋರ್ಟ್ ಆಗಿರುವಂಥ ಸಾಧ್ಯತೆಗಳಿದ್ದಂಥ ಸಂದರ್ಭದಲ್ಲಿ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತಂದರೆ ಇಪ್ಪತ್ತು ವರ್ಷಗಳ ಆರೋಪ ಅಥವಾ ಅಂಥದ್ದು ಆಗ್ರಹಗಳೇನಿದೆ ಈ ಸೌಜನ್ಯ ಪ್ರಕರಣದಲ್ಲಿ ಬಾಡಿ ಸಿಕ್ಕಿದ್ದಕ್ಕೆ ಒಂದು ದೊಡ್ಡ ಮಟ್ಟದ ಕೂಗು ಮತ್ತು ಒಂದು ಪಿಕ್ಚರ್ ಆರೋಪದ ಆಧಾರಿತವಾಗಿ ಆದರೂ ಕೂಡ ಒಂದು ಪಿಕ್ಚರ್ ಏನು ಕಾಣಿಸ್ತಾ ಇದೆ, ಆ ಪಿಕ್ಚರ್ ಸಂಪೂರ್ಣ ಸುಳ್ಳು, ಇದೆಲ್ಲವೂ ಕೂಡ ಒಂದು ಷಡ್ಯಂತ್ರದ ಭಾಗ ಅನ್ನೋ ಒಂದು ವಾದಕ್ಕೆ ಪೂರಕವಾಗಿ ಉಲ್ಟಾಗುವಂಥ ಒಂದು ಸಾಧ್ಯತೆಗಳು ಕೂಡ ಇರುತ್ತೆ. ಸೊ ಪ್ರಕರಣದ ಮೂಲ ಆಶಯ ಆಶಯ ಮತ್ತು ಆಗ್ರಹವೇ ದಿಕ್ಕು ತಪ್ಪುವಂಥ ಚಾನ್ಸಸ್ ಕೂಡ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಈ ಸಾಕ್ಷಿದಾರ ಹುಡುಕೊಡುವಂಥ ಜಾಗ, ಅದರಲ್ಲಿ ಸಿಗುವಂಥ ಕಳೆಬರ, ಆ ಕಳೆಬರಗಳು ತೋರಿಸುವಂಥ ದಾರಿ, ಆ ದಾರಿಯಲ್ಲಿ ಕಾಣುವಂಥ ಮುಖಗಳು, ಚಿತ್ರಣಗಳು ನಿಜಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಒಂದು ಪ್ರೆಸಿಡೆಂಟ್ ಆಗುವಂತಹ ಒಂದು ಒಂದು ಕೇಸನ್ನು ಇದನ್ನು ಹೊರಗಾಕುವಂಥ ಸಾಧ್ಯತೆಗಳನ್ನು ನೋಡಬಹುದು.
ಇರುವಂಥದ್ದು. ನಿಮಗೆ ನಿಮಗೆ ಸಾಕ್ಷಿದಾರನೇ ದೊಡ್ಡ ಸವಾಲು.
ಹೌದು
ಸಾಕ್ಷಿದಾರನ ಹಿನ್ನೆಲೆ ಯಾ ಫಸ್ಟ್ ಇವನು ಎಲ್ಲಿ ಕೆಲಸ ಮಾಡ್ದ, ಇವನು ಹಿನ್ನೆಲೆ ಏನು, ಇವನು ಯಾರ ವ್ಯಕ್ತಿ, ಇವನು ಯಾಕೆ ಈ ಥರ ಹೇಳ್ದ, ಇಷ್ಟು ವರ್ಷ ಇಲ್ದಿದ್ದು ಸೌಜನ್ಯ ಪ್ರಕರಣ ಅಷ್ಟೊಂದು ದೊಡ್ಡ ಮಟ್ಟಕ್ಕೆ ಧ್ವನಿಸ್ತು, ದೊಡ್ಡ ಸಿ ಬಿ ಐ ತನಿಖೆ ಎಲ್ಲ ಆಯಿತು.
ಹ್ಮ್
ಅವತ್ತಿಲ್ಲದವನು ಯಾಕೆ ದಿಢೀರ್ನೆ ಈತ ಪ್ರತ್ಯಕ್ಷ ಆದ? ಈತ ಯಾರ್ದಾರು ಮುರ್ಜಿಗೆ ಬಂದಿದ್ದಾನ, ಯಾರನ್ನೋ ಬಚಾವ್ ಮಾಡ್ಲಿಕ್ಕೆ ಬಂದಿದ್ದಾನೋ, ಅಥವಾ ಯಾರನ್ನೋ ಎಲ್ಲ ಒಂದು ಕಡೆ ಮುಗಿಸ್ಲಿಕ್ಕೆ ಬಂದಿದ್ದಾನ, ಅಥವಾ ಯಾರ್ದೋ ವಿರುದ್ಧ ಬಂದಿದ್ದಾನ ಅನ್ನೋದು ಕೂಡ ತನಿಖೆ ಆಗಬೇಕಾಗಿರ್ತದೆ.
ಓಕೆ
ಅವನು ಮೊದಲು ಆತ ಹೇಳ್ತಿರೋದು ನಿಜನಾ ಸುಳ್ಳು ಅನ್ನೋದು ಕೂಡ ತನಿಖೆ ಆಗಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ ಈಗ ಬ್ರೈನ್ ಮ್ಯಾಪಿಂಗ್ ಬಗ್ಗೆ ಚರ್ಚೆ ಆಗ್ತಿರ್ತಕ್ಕಂಥದ್ದು, ಆತ ಹೇಳ್ತಾನೋ ಇಲ್ಲ ಅಂತೇಳಿ.
ಹ್ಮ್
ಎಸ್ ಐ ಟಿಗೆ ಒಳ್ಳೆ ಒಳ್ಳೆ ಅಧಿಕಾರಿಗಳಿದೆ, ಪ್ರಣವ್ ಮೋಹಂತಿ, ಅನು ಅನುಚೇತ್, ಜಿತೇಂದ್ರ ಕುಮಾರ್, ಸೌಮ್ಯಲತಾ ಸೇರಿದಂಥ ಅನೇಕರ ತಂಡ ಇರ್ತಕ್ಕಂಥ ಒಳ್ಳೆ ತಂಡ. ಇವತ್ತು ಗೌರ್ಮೆಂಟ್ ಆಫ್ ಕರ್ನಾಟಕ ನಲ್ವತ್ತು ಜನ ಅಧಿಕಾರಿಗಳು, ಕಾನ್ಸ್ಟೇಬಲ್ಗಳನ್ನೆಲ್ಲ ಕೊಟ್ಟಿರ್ತಕ್ಕಂಥದ್ದು.
ಹೌದು
ಎಸ್ ಐ ಟಿಗೆ ನಿಜವಾಗ್ಲೂ ಅಲ್ಲಿ ಅನ್ಯಾಯ ಆಗಿರ್ತಕ್ಕಂಥವ್ರು ಯಾಕೆ ಅಂತೇಳಿ ಇಲ್ಲಿ ಯಾರು ಸಹಕಾರ ಮಾಡ್ಬೇಕು ಎಸ್ ಐ ಟಿಗೆ? ಅಲ್ಲಿರ್ತಕ್ಕಂಥ ಅನ್ಯಾಯ ಆಗಿರ್ತಕ್ಕಂಥ ಸ್ಥಳೀಯರು ಈ ಈ ಈ ಬಾರಿನಾದರೂ ಕೂಡ ಅವರು ಅವರು ಧೈರ್ಯ ಮಾಡಿ ಅಥವಾ ಅವರು ಪತ್ರ ಬರೆದು ಕಾಂಟ್ಯಾಕ್ಟ್ ಮಾಡಿ ಹೇಳಲಿಲ್ಲ ಅಂತ ಹೇಳಿದ್ರೆ ಬಹುಶಃ ಅವ್ರಿಗೆ ಜೀವಮಾನದಲ್ಲಿ ಯಾವತ್ತೂ ನ್ಯಾಯ ಸಿಗಲ್ಲ.
ಹ್ಮ್
ಯಾಕಂದರೆ ಯಾರು ಅನ್ಯಾಯ ಆಗಿದೆ ಧರ್ಮಸ್ಥಳ ಗ್ರಾಮ ಮತ್ತು ಸುತ್ತಮುತ್ತ ಮತ್ತು ಬೆಳ್ತಂಗಡಿ ತಾಲೂಕಲ್ಲಿ ಯಾರು ಅವರ ಕುಟುಂಬಗಳಿಗೆ ಅನ್ಯಾಯ ಆಗಿದೆ, ಮೋಸ ಆಗಿದೆ, ಅವ್ರ ಕುಟುಂಬದಲ್ಲಿ ನಾಪತ್ತೆ ಆಗಿದ್ದಾರೆ ಅಥವಾ ಅವ್ರ ಕುಟುಂಬದವ್ರು ಕೊಲೆ ಆಗಿದೆ ಅಥವಾ ಅವ್ರ ಕುಟುಂಬದವ್ರು ಬೇರೆ ರೀತಿ ಆಗಿದೆ ಅಂದರೆ ಈ ಸಂದರ್ಭದಲ್ಲಿ ಎಸ್ ಐ ಟಿಗೆ ಅವ್ರು ಏನಾದರೂ ದೂರು ಕೊಟ್ಟು ಅಥವಾ ಗೊತ್ತು ದೂರು ಕೊಟ್ಟು ಮ ಅವರು ಮನಸ್ಸು ಬಿಚ್ಚಿ ಧೈರ್ಯ ಮಾಡಿ ಏನಾದರೂ ಎಸ್ ಐ ಟಿ ಮುಂದೆ ನಿಂತು ಹೇಳಿದರೆ ಮಾತ್ರ ನ್ಯಾಯ ಸಿಗ್ಲಿಕ್ಕೆ
ಓಕೆ
ಬಟ್ ಒಂದಂದರೆ crime is a crime, Hindu ಮಾಡಲಿ, ಮುಸ್ಲಿಂ ಮಾಡಿ, ಕ್ರಿಶ್ಚಿಯನ್ ಮಾಡಲಿ, ಅದರಲ್ಲಿ ರಾಜಕೀಯ ಅಥವಾ ಧರ್ಮ ಅಥವಾ ಅಸ್ಮಿತೆಗಳನ್ನು ತರೋದು
ಸಾಧ್ಯ. ಅದು ಬಿಟ್ಟು ಹೌದು ಹೌದು
ಓಕೆ
ಶುದ್ಧ ಮೂರ್ಖತನ ಆಗುತ್ತೆ. ಅದನ್ನೆಲ್ಲ ಪಕ್ಕಕ್ಕಿಟ್ಟು ಯಾರು ಮಂಜುನಾಥೇಶ್ವರ ಮಾಡ್ದ ಅಥವಾ ಅಲ್ಲಿ ಯಾರು ದೇವ್ರು ಮಾಡ್ದ ಅಂತ ಹೇಳಲ್ಲ. ಸೊ ವ್ಯಕ್ತಿ ಬೇರೆ, ಧರ್ಮ ಬೇರೆ, ಅಸ್ಮಿತೆಗಳು ಬೇರೆ, ಆಗ್ರಹ, ಅಪವಾದಗಳು, ಆರೋಪಗಳು ಬೇರೆ ಅನ್ನೋ ಒಂದು ಸೂಕ್ಷ್ಮತೆಯನ್ನು ತಿಳ್ಕೊಳ್ಳದ ಹೊರತು ಸುಮ್ಮನೆ ಏನು ಓತಪ್ರೇತವಾಗಿ ಮಾತನಾಡುವಂಥದ್ದು ಅಥವಾ ಜನ ಆ ಕ್ಲೀನ್ ಚಿಟ್ಗಳನ್ನು ಕೊಡುವಂಥದ್ದು ಅಥವಾ ಒನ್ ಸೈಡೆಡ್ ಆಗುವಂಥದ್ದು ಎರಡೂ
ಕ್ಲೀನ್ ಚಿಟ್ ಈಗಲೇ ಕೊಡೋದು.
ಹೌದು.
ರೀತಿಯಿಂದಲೂ ಕೂಡ ಸರಿಯಲ್ಲ ಅಂತ ಅನ್ಸುತ್ತೆ.
ಮತ್ತು ಅಲ್ಲಿ ಜನ ಯಾರಿಗೆ ಅನ್ಯಾಯ ಆಗಿದೆ, ಯಾರು ಎಲ್ಲಾಗಿದೆ, ಅವರು ಭಯ ಬಿಟ್ಟು ಹೊರಗೆ ಬರಬೇಕು.
ಓಕೆ, ಎಸ್ I T
ಈಗ ಬರಲಿಲ್ಲ ಅಂತ ಹೇಳಿದ್ರೆ ಭವಿಷ್ಯದಲ್ಲಿ ಭವಿಷ್ಯ
ಅಲ್ಲ, ಅದಕ್ಕೀಗ ಪೊಲೀಸರು ಒಂದು ಭರವಸೆ ಕೊಡಬೇಕು ಅಂತ ಅವ್ರು ಕೇಳ್ತಿರೋದು. ನಮ್ಗೆ ಆಗ್ಲೂ ಭಯ ಇತ್ತು, ಸೊ ಈಗಲೂ ಭಯ ಇದೆ ಅದೇ.
ಸೊ ಇದ್ರ ಪ್ರೋಗ್ರೆಸ್ ಹೆಂಗಾಗತ್ತೆ ಅನ್ನೋದೇ ಒಂದು ಭರವಸೆ. ಆ ಪ್ರೋಗ್ರೆಸ್ಸನ್ನು ನೋಡಿಕೊಂಡು ಹೊಸ ಹೊಸ ಸಾಕ್ಷಿಗಳು, ವಿಟ್ನೆಸ್ಗಳು ಬರುವಂಥ
ಭರವಸೆ.
ಓಕೆ, ಫೈನ್.
ಸಾಧ್ಯತೆಗಳು ಖಂಡಿತ ಇರುತ್ತೆ ಶರ್ಮಿಷ್ಠ.
ಇವತ್ತಿಂದ ಎಸ್ I T ತನಿಖೆ ಆರಂಭ ಮಾಡಿದೆ. ತನಿಖೆಯ ಆಯಾಮಗಳು, ತನಿಖೆಯ ಹಾದಿ ಹೇಗಿರುತ್ತೆ ಅಂತ ಫಾಲೋ.